ಸರ್, ಈಗ ಕಳ್ಳ ಕಳ್ತನ ಮಾಡಿರ್ತಾನೆ ಸರ್, ಅದನ್ನ ಮುಚ್ಚಾಕೋಬೇಕಲ್ವಾ? ನಮ್ಮ ಹೋರಾಟ ಅವರ ಸರ್ಕಾರ ಇಳಿಯೋವರೆಗೂ ಬಿಡಲ್ಲ ಸರ್. ಮುಚ್ಕೊಂಡಿದ್ದಾರೆ ಹೂನ, ಒಳಗಡೆ ಜೇನು ತಿಂತಾ ಇದ್ದಾರೆ. ಅದೇ ಸರ್ ಸರ್ಕಾರಕ್ಕೆ ನಡೆಸ್ತಾ ಇದ್ದು, ಅದನ್ನ ಹೂ ಅರಳಿಸ್ತೀವಿ ಸರ್ ನಾವು, ಕಮಲ ಸರ್ ನಾವು.
ಸಿದ್ದರಾಮಯ್ಯರು ಹಗರಣಗಳ ಪಿತಾಮಹ. ಸಿದ್ದರಾಮಯ್ಯರ ಹಗರಣಗಳ ಹೊರಗೆ ತೆಗಿಬೇಕು ಅಂತಾನೆ ನಾವು ಪಾದಯಾತ್ರೆಗೆ ಬಂದಿದ್ದೀವಿ.
ಚುನಾವಣೆಯ ಸಮಯದಲ್ಲಿ ಏನು 2,200 2 ತಿಂಗಳು ಹಾಕಿದ್ರೆ ಇದೇ ಹಣನೇ ಇದು, ವಾಲ್ಮೀಕಿ ಹಗರಣನೇ ಇದು.
ರಾಜ್ಯ ಸರ್ಕಾರದ ವಿರುದ್ಧ, ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಒತ್ತಾಯಿಸಿ ಇವತ್ತು ನಿನ್ನೆಯಿಂದ ಕೂಡ ಇವತ್ತು ಏನು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಪಾದಯಾತ್ರೆ ಕೈಗೊಂಡಿದ್ದಾರೆ. ಆ ಒಂದು ಪಾದಯಾತ್ರೆ ಇವತ್ತು ರಾಮನಗರಕ್ಕೆ ಎಂಟ್ರಿ ಆಗಿದೆ. ರಾಮನಗರದಲ್ಲಿ ಈಗಾಗಲೇ ನೀವು ದೃಶ್ಯಗಳು ಕೂಡ ಗಮನಿಸಬಹುದು. ಏನು ಸಾಕಷ್ಟು ಕಾರ್ಯಕರ್ತರು ಈ ಒಂದು ಪಾದಯಾತ್ರೆ ಪಾಲ್ಗೊಂಡು ಒಂದು ತಮ್ಮ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಅದರಲ್ಲೂ ಕೂಡ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಮತ್ತು ಏನು ಮೂಡಾ ಕೇಸನ್ನ ಒಂದು ಇಟ್ಕೊಂಡು ಇವತ್ತು ಹೋರಾಟವನ್ನು ನಡೆಸ್ತಿದ್ದಾರೆ. ಈ ಒಂದು ಪಾದಯಾತ್ರೆಯಲ್ಲಿ ಹೆಣ್ಮಕ್ಳು ಕೂಡ ಭಾಗಿಯಾಗಿದ್ದಾರೆ. ಮೇಡಮ್ ಹೇಳಿ, ಇವತ್ತು ಈ ಒಂದು ಸಿದ್ದರಾಮಯ್ಯ ವಿರುದ್ಧವಾಗಿ ಪಾದಯಾತ್ರೆ ಮಾಡ್ತಾ ಇದ್ದೀರಿ.
ಸರ್, ಈ ಭ್ರಷ್ಟಾಚಾರ, ಈ ಭ್ರಷ್ಟ ಸರ್ಕಾರ ಅದು ಓಡ್ಸೋವರೆಗೂ ನಾವು ಪ್ರಯತ್ನ ಮಾಡ್ತಾನೆ ಇರ್ತೀವಿ. ನಮ್ಮ ಹೋರಾಟ ಅವರ ಸರ್ಕಾರ ಇಳಿಯೋವರೆಗೂ ಬಿಡಲ್ಲ ಸರ್. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೆಣ್ಮಕ್ಳು ಸಹ ಬಂದಿದ್ದಾರೆ ಇವತ್ತು. ಎಲ್ಲ ಪಾದಯಾತ್ರೆಯಲ್ಲಿ ಎಲ್ಲ ಗಂಡಸರು ಹೆಂಗಸರು ಪ್ರತಿ ಮನೆ ಮನೆಯಿಂದನೂ ಬಂದಿದ್ದಾರೆ ಸರ್ ಇವತ್ತು ಈ ಭ್ರಷ್ಟಾಚಾರ ಸರ್ಕಾರನ ತೊಲಗಿಸಲು.
ಮೇಡಮ್, ಇವಾಗ ಸಿದ್ದರಾಮಯ್ಯ ಹೆಂಡತಿ ಹೆಸರಲ್ಲೇ ಆಗಿರುವಂಥದ್ದು ಕೇಸು, ಅದನ್ನ ಸಮರ್ಥನೆ ಮಾಡ್ಕೊತಿದ್ದಾರೆ. ಈ ಕಡೆ ರಾಜ್ಯಪಾಲರಿಗೆ ಒಂದು ನೋಟಿಸ್ ಕೊಟ್ಟರು ಕೂಡ ಅದನ್ನ ವಿರೋಧ ಬಂದು ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್, ಈಗ ಕಳ್ಳ ಕಳ್ತನ ಮಾಡಿರ್ತಾನೆ ಸರ್, ಅದನ್ನ ಮುಚ್ಚಾಕೋಬೇಕಲ್ವಾ? ಅದಕ್ಕೆ ಏನೋ ಒಂದು ಮುಚ್ಚಕ್ಕೆ ಅದು ಇದು ಅಂತ ಕತೆ ಕಟ್ತಾ ಇದ್ದಾರೆ. ಅದು ನಾವು ಆಚೆಗೆ ತೆಗಿತಾ ಇದೀವಿ, ನೀವೇ ನೋಡ್ತಾ ಇದ್ದೀರಾ. ವಿಧಾನಸೌಧದಲ್ಲಿ ನಮ್ಮ ಅಶ್ವಥ್ ನಾರಾಯಣ್ ಸರ್ ಎಷ್ಟು ಮಾತಾಡಿದ್ದಾರೆ, ಎಷ್ಟು ಚರ್ಚೆಗಳು ನಡೆಸಿದ್ದಾರೆ ಅಂತ ಒಂದೊಂದೇ ಒಂದೊಂದೇ ಬಯಲಿಗೆ ಬರ್ತಾ ಇದೆ. ಅವ್ರು ಹೇಳಿದ್ರು ವಿಧಾನಸೌಧದಲ್ಲಿ ಏನಂತ, ನಮ್ಮ ಸರ್ಕಾರ ಬಂದ್ಮೇಲೆ ಒಂದು ನಮ್ಮ ಮೇಲೆ ಕಪ್ಪು ಚುಕ್ಕಿ ಇರಲ್ಲ, ಯಾವುದೇ ಭ್ರಷ್ಟಾಚಾರ ನಾವು ಮಾಡಲ್ಲ ಅಂತ ಹೇಳಿದ್ರು. ಇವಾಗ ಏನ್ ಸರ್ ಮಾಡಿರೋದು? ಫಸ್ಟು ಒಬ್ರ ಮೇಲೆ ಕೈ ತೋರಿಸಿ ಮಾತಾಡೋಕ್ಕಿಂತ ಮುಂಚೆ ನನ್ನ ಮನೇಲಿ ಏನಿದೆ ತೂತು ನೋಡ್ಬೇಕಲ್ವಾ ಸರ್? ಫಸ್ಟು ಅವ್ರ ಸರ್ಕಾರ ಏನ್ ಮಾಡ್ತಾ ಇದೆ, ಅವ್ರ ನಾಯಕರು ಏನ್ ಮಾಡ್ತಾ ಇದಾರೆ ಅದು ನೋಡ್ಬೇಕಲ್ವಾ? ಇನ್ನೊಂದೇನು ಅಂದ್ರೆ, ಮುಂದೆ ಇವ್ರು ಇರ್ತಾರೆ, ಹಿಂದ್ಗಡೆ ಮಾಡೋದ್ ಮಾಡ್ತಾ ಇರ್ತಾರೆ, ಇವ್ರ ಕೈಯೇ ಅಲ್ಲಿರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದಾರೆ. ಮುಚ್ಕೊಂಡಿದ್ದಾರೆ ಹೂನ, ಒಳಗಡೆ ಜೇನು ತಿಂತಾ ಇದ್ದಾರೆ. ಅದೇ ಸರ್ ಸರ್ಕಾರಕ್ಕೆ ನಡೆಸ್ತಾ ಇದ್ದು, ಅದನ್ನ ಹೂ ಅರಳಿಸ್ತೀವಿ ಸರ್ ನಾವು, ಕಮಲ ಸರ್ ನಾವು, ಕಮಲ ಅರಸಿ
ಮೇಡಮ್ ಹೇಳಿ, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ಇವತ್ತು ಸಿದ್ದರಾಮಯ್ಯ ರಾಜೀನಾಮೆ ಒತ್ತಾಯಿಸಿ ಹೋರಾಟ ಆಗ್ತಾ ಇದೆ.
ಸಿದ್ದರಾಮಯ್ಯವರು ಹಗರಣಗಳ ಪಿತಾಮಹ. ಸಿದ್ದರಾಮಯ್ಯರ ಹಗರಣಗಳ ಹೊರಗೆ ತೆಗಿಬೇಕು ಅಂತಾನೆ ನಾವು ಪಾದಯಾತ್ರೆಗೆ ಬಂದಿದ್ದೀವಿ. ಈ ಪಾದಯಾತ್ರೆ ನಾವು ಯಶಸ್ವಿ ಮಾಡ್ತೀವಿ. ಮಳೆ ಮಳೆ ಬರುತ್ತೆ ಮಳೆ ಬರುತ್ತೆ ಅನ್ಕೊಂಬಂದ್ವಿ. ದೇವರು ನಮಗೆ ಇವತ್ತು ನಿಜವಾಗ್ಲೂ ವರವಾಗಿ ಬಿಸಿಲು ಬಂದಿದ್ದಾನೆ. ಈಗ ನಮಗೆ ಸುಸ್ತೇ ಇಲ್ಲ. ನಾವು ಸರ್ಕಾರ ಬೀಳ್ಸೋವರೆಗೂ ನಮ್ಮ ಪಾದಯಾತ್ರೆ ನಿರಂತರವಾಗಿರುತ್ತದೆ. ಸರ್ಕಾರ ಬೀಳಬೇಕು, ನಮ್ಮ ಸಿದ್ದರಾಮಯ್ಯ ಇಳಿಸ್ಬೇಕು ನಾವು.
ಮೇಡಮ್, ಇವತ್ತು ಈ ಒಂದು ಪಾದಯಾತ್ರೆ ಕಾಂಗ್ರೆಸ್ನ ಭ್ರಷ್ಟಾಚಾರ ವರ್ಸಸ್ ಇದು ಬಿಜೆಪಿ ಅಂತ ಆಗ್ತಾ ಇಲ್ಲ, JDS ಅಂತ ಆಗ್ತಾ ಇಲ್ಲ, HDK versus DK Shivakumar ಅಂತ ಆಗ್ತಾ ಇದೆ.
ಸರ್, ಆ ಥರ ಇಲ್ಲ. ಇದು ಏನಂತಂದ್ರೆ ಅಲ್ಪಸಂಖ್ಯಾತರ ಹಣಗಳನ್ನ ಇವರು ತಿಂದು ಇವರು ಚುನಾವಣೆ ಗೆದ್ದಕ್ಕೋಸ್ಕರ, ಅದರಲ್ಲೂ ಲೋಕಸಭೆ ಚುನಾವಣೆ 1 ಲಕ್ಷ ಕೊಡ್ತೀವಿ ಅಂತ ಮಹಿಳಾ ಮುಗ್ಧ ಜನರು ಓಟ್ ತಗೊಂಡಿದ್ದಾರೆ. ಅದರಲ್ಲಿ ಅಲ್ಪಸಂಖ್ಯಾತರು ಓಟನ್ನು ತಗೊಂಡು ಅಲ್ಪಸಂಖ್ಯಾತರ ಹೆಸರು ಹೇಳ್ಕೊಂಡು ಇವರು ಅವ್ರಿಗೆ 2-2 ಸಾವಿರ ರೂಪಾಯಿ ಹಣವನ್ನ ಹಾಕಿ ಈ ಹಣದಲ್ಲಿ ಏನ್ ಇವತ್ತು ಲೂಟಿ ಮಾಡಿದ್ದಾರೆ, ಹಣ 2-2 ಸಾವಿರ ಚುನಾವಣೆಯ ಸಮಯದಲ್ಲಿ ಏನು 2-2 ಸಾವಿರ 2 ತಿಂಗಳು ಹಾಕಿದ್ದಾರೆ, ಇದೇ ಹಣನೇ ಇದು, ವಾಲ್ಮೀಕಿ ಹಗರಣನೇ ಇದು. ಹಗರಣದಲ್ಲಿ ಲೂಟಿ ಮಾಡಿ ಇವರು ಚುನಾವಣೆ ಗೆದ್ದಕ್ಕೋಸ್ಕರ ನೆರೆ ರಾಜ್ಯಗಳಿಗೂ ಸಹ ಈ ಹಣ ಕಳಿಸಿದ್ದಾರೆ. ಈ ಹಣನ ವಾಲ್ಮೀಕಿ ಹಗರಣದ ಲೂಟಿ ಮಾಡಿ ಇವತ್ತು ಸ್ವಾಮೀಜಿಗಳು ಅವರು ಇವರು ಎಲ್ಲರೂ ಇದಾರಲ್ವಾ, ಅವರೆಲ್ಲರೂ ನುಗ್ಬೇಕು ಇದಕ್ಕೆ. ಇವತ್ತು ಬಿಜೆಪಿ ಡಾಕ್ಟರ್ ಅಶ್ವತ್ಥ ನಾರಾಯಣ ನೇತೃತ್ವದಲ್ಲಿ ನಾವೆಲ್ಲ ಬಂದಿರೋದು. ಇದು ಹಗರಣ ದೊಡ್ಡದಾಗಿ ಮಾಡಿದೆ, ಇದು ತೂತ್ ಮುಚ್ಕೊಳ್ಳೋಕೋಸ್ಕರ ಅವರು ದೊಡ್ಡ ಮೋಸ ಸರ್ಕಾರ ಇದು.
ಮೇಡಮ್, ಎಲ್ಲಿಂದ ಬಂದಿದ್ದೀರಿ ನೀವು? ಮತ್ತೆ ನಿಮ್ಮ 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 ಸರ್ಕಾರ
ಸರ್, ನಾವೆಲ್ಲ ಮಲ್ಲೇಶ್ವರಂ, ನಾವೆಲ್ಲ ಅಶ್ವತ್ಥ ನಾರಾಯಣ, ನಾವೆಲ್ಲ ಮಲ್ಲೇಶ್ವರಂ ಕ್ಷೇತ್ರದಿಂದ ಬಂದಿರೋದು.
ಮಲ್ಲೇಶ್ವರಂ ಅಶ್ವಥ್ ನಾರಾಯಣ ಅವ್ರ ಸರ್ಕಾರದಿಂದ ಬಂದಿದ್ದೀವಿ.
ಅಶ್ವತ್ಥ ನಾರಾಯಣ ಅವರ ಮುಖ ಒಳಗೆ ನಾವು ಪಾದಯಾತ್ರೆ ನಡೆಸ್ತಾ ಇದ್ದೀವಿ.
ಇದಿಷ್ಟು ಏನು ಮಲ್ಲೇಶ್ವರಂನಿಂದ ಬಂದಿರುವಂತಹ ಬಿಜೆಪಿ ಕಾರ್ಯಕರ್ತರ ಮಾತು. ಸರ್ಕಾರದ ಭ್ರಷ್ಟಾಚಾರವನ್ನು ಮುಚ್ಚಿಕೊಳ್ಳಲು ಈ ಒಂದು ಪ್ರಕರಣವನ್ನ ವಿರೋಧಿಸುವ ಕೆಲಸವನ್ನ ಕ್ಯಾಬಿನೆಟ್ ನಾಯಕರು ಮಾಡ್ತಿದ್ದಾರೆ ಅಂತ ಆರೋಪವನ್ನು ಮಾಡ್ತಾ ಇರುವಂತದ್ದು. ಕ್ಯಾಮೆರಾ ಪರ್ಸನ್ ಪಂಪಪತಿ ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.